ಇದೇ ತಿಂಗಳ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠೆ ನಡೀತಾ ಇದ್ದು, ನಮ್ಮ ಮೈಸೂರು ಭಾಗದಿಂದಲೂ ಕೂಡ ಅಪಾರ ಸಂಖ್ಯೆಯ ಭಕ್ತರು ರಾಮ ಮಂದಿರವನ್ನು ನೋಡ್ಕೊಂಡು ಬರಲಿಕ್ಕೆ, ದರ್ಶನವನ್ನು ಪಡೀಲಿಕ್ಕೆ ಉತ್ಸುಕರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಿಗಳಾಗಿರುವಂಥ ನರೇಂದ್ರ ಮೋದಿಜಿಯವರು, ರೈಲ್ವೆ ಖಾತೆ ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವ್ ಅವರು ಮೈಸೂರಿಗೆ ಒಂದು ಫೋರ್ಟ್ನೈಟ್ಲಿ ಟ್ರೈನನ್ನು ಕೊಟ್ಟಿದ್ದಾರೆ. 15 ದಿನಕ್ಕೆ ಒಂದು ಹೋಗುತ್ತೆ. ಅದು ಫೆಬ್ರವರಿ 4ನೇ ತಾರೀಕಿಂದ ಮೈಸೂರಿಂದ ಹೊರಡುತ್ತೆ ಮತ್ತು ಫೆಬ್ರವರಿ 18ಕ್ಕೆ ಇನ್ನೊಂದು ಟ್ರೈನ್ ಹೊರಡುತ್ತೆ. ಫೆಬ್ರವರಿ 4ಕ್ಕೆ ರಾತ್ರಿ 12:15ಕ್ಕೆ ಮೈಸೂರಿಂದ ಹೊರಟು ಅದು ಅಯೋಧ್ಯೆಗೆ ತೆರಳುತ್ತೆ. ಸುಮಾರು 1280 ಜನಕ್ಕೆ ಇಲ್ಲಿ ಆಸನ ವ್ಯವಸ್ಥೆ ಇರುತ್ತೆ. ಇದಕ್ಕೆ ಇನ್ನೂ ಬುಕ್ಕಿಂಗನ್ನು ನಾವು ಇನ್ನೂ ಓಪನ್ ಮಾಡಿಲ್ಲ, ನಾವು ಅದಕ್ಕೆ ತಯಾರಿ ನಡೀತಾ ಇದೆ. ನಾವು ಅಲ್ಲಿಗೆ ಕರ್ಕೊಂಡೋಗಿ ದರ್ಶನವನ್ನು ಮಾಡಿಸಿ, ಅಲ್ಲಿ ರಾತ್ರಿ ವಸತಿ ವ್ಯವಸ್ಥೆನೂ ಕೂಡ ಮಾಡಿ ವಾಪಸ್ ಕರ್ಕೊಂಡು ಬರಲಿಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಇನ್ನು ಒಂದೆರಡು ದಿನಗಳಲ್ಲಿ ನಾವು ಅನೌನ್ಸ್ಮೆಂಟನ್ನು ಕೂಡ ಮಾಡ್ತೀವಿ. ದಯವಿಟ್ಟು ಯಾರ್ಯಾರು ಆಸಕ್ತರಿದ್ದೀರಿ ಅವರೆಲ್ಲರೂ ಕೂಡ ಬುಕ್ಕಿಂಗನ್ನು ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಪ್ರಾರ್ಥಿಸ್ತೇನೆ.